ಶಿವ ಶಿವ ಶಿವನಂದನ ಶಿವನ ಪಾದಕ ನಂದನ ಗುರುವಿಗೆ ನಂದನ ಗುರುವಿನ ಪಾದಕ ನಂದನ. ಸುಹಾರ್ತಾನಂದಿಗೆ ನಂದಿ ಕೊಲ್ಕಟ್ಟನಿ ಬಾಳಿ ಬಂಡ್ರೋಡ್ ಅಕ್ಕನಾಗಮನೆ ಒಕ್ಕಲ ಮಾಡ್ದಂದಿಗೆ. ಅವಾಗ ಅಗಡದ ಲಕ್ಷ್ಮಿ ತಗಡದ ಲಕ್ಷ್ಮಿ ಗೌರಿ ಮನೆಗಳ ತುಳಸಿ ಪತ್ರಿ ನವೇ ಕಾನಗಳ ಲದ್ದಿ ಬಡಗಯ್ಯ. ಅವಾಗ ಚತುರ್ ಚೌಡಮ್ಮ ಅನೂರು ಹುಲಿಗೆಮ್ಮ ನಡೂರು ದ್ಯಾಮ ಕಿರ್ಮನ ಗೊಳೆದ ಲಕ್ಕಮ್ಮ. ಅವಾಗ ಸಾಸಿರ ಮುಖದಕ್ಕಿ ಸಾವಿರ ಮುಖದಕ್ಕಿ ಪಂಚಮುಖದಕ್ಕಿ ಪರಮೇಶ್ವರ ಮಗಳು. ವಾದಲ ಸಿರಿ ಬಂದಲ ಸಿರಿ ಸಿರಿ ಬರೋಕರ ಬಂಡಿ ಎಳಿಲಿ. ಅವಾಗ ಮಾದರ ಮನೆಗೆ ಹೋಗಿದ್ದಿ ಮಾತಂಗಿ ಅನ್ಸ್ಕೊಂಡಿದ್ದೆ. ಅವಾಗ ಹೊಲಿಗೆರ ಮನೆಗೆ ಹೋಗಿದ್ದಿ ಮರಗಮ್ಮನು ದುರ್ಗಮ್ಮನು. ಅವಾಗ ಮುಸಲ್ಮಾನ್ ಮನೆಗೆ ಹೋಗಿದ್ದಿ ಬೀಬಿ ಪಾತಿ ಮನ್ಸಿಗೊಂದಿದ್ದೆ. ಅವಾಗ ಕುಂಬಾರ ಮನೆಗೆ ಹೋಗಿದ್ದಿ ಕಾಳ ಮನ್ಸ್ಕೊಂಡಿದ್ದೆ. ಅವಾಗ ಗಾಣಿಗೆರ ಮನೆಗೆ ಹೋಗಿದ್ದಿ ಗಾಣ ದೇವತೆ ಅನ್ಸ್ಕೊಂಡಿದ್ದೆ. ಅವಾಗ ಪೂಜಾರ್ಗಳ ಮನೆಗೆ ಹೋಗಿದ್ದಿ ಗಂಗೆ ಮಾಳ ಮನ್ಸ್ಕೊಂಡಿದ್ದೆ. ಅವಾಗ ಶೀಲವಂತ ಮನೆಗೆ ಹೋಗಿದ್ದಿ ಭಾಗ್ಯಲಕ್ಷ್ಮಿ ಅನ್ಸ್ಕೊಂಡಿದ್ದೆ. ಅವಾಗ ಬಡ್ಗ್ಯಾರ ಮನೆಗೆ ಹೋಗಿದ್ದಿ ದ್ಯಾವ ಮನ್ಸ್ಕೊಂಡಿದ್ದೆ. ಅವಾಗ ಕುಂಬಾರ ಮನೆಗೆ ಹೋಗಿದ್ದಿ ಕಾಳ ಮನ್ಸ್ಕೊಂಡಿದ್ದೆ. ಅವಾಗ ಹರ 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 ಹಾಲ್ ಸಗ್ರಾಗ್ಲಿ ಓರಿಂಡಾಲ್ ಕಿಲಿ ಮಜ್ದ ಅಂದಾಗ ಲಕ್ಷ್ಮಿ ಗಂದಾಗ ಲಕ್ಷ್ಮಿ ಕಿರ್ನಾಗ ಲಕ್ಷ್ಮಿ ನಾಲ್ಕು ನಾಲ್ಕು ಎಪ್ಪು ಒಂಡಿ ತಪ್ಪಸಪಯ್ಯ ಮೂಳಗೆ ತಿಮ್ ಕಡಬಾಡ ಸ್ವಾಮಿಲಿಂಗ. ಅವಾಗ ಕಡಬಾಡ ಸ್ವಾಮಿಲಿಂಗ ಜಟ್ಟಿಂಗ ಬೈಲ ಭೂತಾಳಿ ಕಾವಿ ದಟ್ಟಿ ಕಾಲನ್ ಪೂರ್ಭಾಗ್ಯಾದ ಲಕ್ಷ್ಮಿ. ಅವಾಗ ಹಿಂದೆ ನೋಡಿದ್ರೆ ಎರಡು ರೂಪ ತೊಟ್ಟಿದ್ದೆ, ಮುಂದೆ ನೋಡಿದ್ರೆ ಗಂಡ ರೂಪ ತೊಟ್ಟಿದ್ದೆ. ಅವಾಗ ಬುಡಕಿನ ಸ್ವಾಟಿ ಭೂಮಿಗೆ ಹಚ್ಚಿದ್ದೆ. ಅವಾಗ ಮ್ಯಾಲಿನ ಸ್ವಾಟಿ ಆಕಾಶಕ್ಕೆ ಹಚ್ಚಿದ್ದೆ. ಭೂಮಿಗೆ ಯಾಕಾಗಿ ಏಕಾಗಿ ನಿಂತಿದ್ದಿ ಲಕ್ಕಮ್ಮ ಮರಗಮ್ಮ ದುರ್ಗಮ್ಮ ದೇವಮ್ಮ ಹರ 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 ಹರ.